Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ನೀನು ಎಷ್ಟು ಸುಂದರಳು, ಸುಂದರನು. ನಿನ್ನ ಪ್ರೀತಿ ಎಷ್ಟು ಮನೋಹರ, ಆ ನಿನ್ನ ಜೀವನ ಎಷ್ಟು ಸುಂದರ. ದೇವರೊಂದಿಗೆ ಜೀವಿಸುವ, ಸುಪ್ರಭಾತದಲ್ಲಿಯೇ, ಬೆಳಗಿನ ಜಾವದಲ್ಲಿಯೇ ಎದ್ದು ನಿನ್ನ ದೇವರನ್ನು ಆರಾಧಿಸುವ ನೀನು ಎಷ್ಟು ಭಾಗ್ಯವಂತಳು, ಭಾಗ್ಯವಂತನು. ಲೋಕವೇ ಮಲಗಿರುವಾಗ, ಲೋಕದ ಜನತೆಯು ಕೊರಗಿರುವಾಗ, ಅಯ್ಯೋ ಅಯ್ಯೋ ಎಂದು ಕಣ್ಣುಗಳನ್ನು ಬಿಡುವಾಗ, ಚಿಂತಿಸುವಾಗ, ನೀನಾದರೂ ಯಾವ ಚಿಂತನೆಗಳಿಲ್ಲದೆ ನಿನ್ನ ದೇವರನ್ನ ಚಿಂತಿಸುತ್ತಾ ನಿನ್ನ ದೇವರನ್ನೇ ಹುಡುಕುವ ನೀನೆಂಥ ಮನೋಹರವಾದವನು, ಮನೋಹರವಾದವಳು. ನಿಜವಾಗಿಯೂ ನೀನು ದೇವರ ಮಗನು, ಮಗಳು. ಹೌದು ನನ್ನ ಸಹೋದರ ಸಹೋದರಿ, ನಿನ್ನಲ್ಲಿ ಎಷ್ಟು ಬಲಹೀನತೆಗಳು, ಹೋರಾಟಗಳಿದ್ದರೂ ಸಹ ಈ ಸುಂದರವಾದ ಬೆಳಗಿನ ಜಾವದಲ್ಲಿ ಈ ಲೋಕಕ್ಕಾಗಿ ಪ್ರಾರ್ಥಿಸುವಂತಹ, ಈ ಲೋಕದ ಜನತೆಗಾಗಿ, ಅವಶ್ಯಕತೆಗಾಗಿ ಪ್ರಾರ್ಥಿಸುವಂತಹ ನಿನ್ನ ಈ ಒಂದು ಮನೋಭಾವನೆ, ನಿನ್ನ ಈ ತ್ಯಾಗ ಎಷ್ಟು ಶ್ರೇಷ್ಠವಾದದ್ದು ಎಂದು ಚಿಂತಿಸು ನನ್ನ ಸಹೋದರ ಸಹೋದರಿ. ನಿಜವಾಗಿಯೂ ದೈವ ಕರೆಗೆ ಓಗುಟ್ಟವಳು, ಓಗುಟ್ಟವನು ನೀನಾಗಿದ್ದೀಯ. ಸುಪ್ರಭಾತದಲ್ಲಿ ಆ ದೇವರನ್ನು ಆರಾಧಿಸುವ ವ್ಯಕ್ತಿಯು ಆಶೀರ್ವದಿತನು. ಹೌದು, ಆ ಪ್ರಭುವಿನಲ್ಲಿ ಹರ್ಷಿಸುವಾಗ, ಆ ಪ್ರಭುವಿನಲ್ಲಿ ಆನಂದಿಸುವಾಗ ಅದರ ಅನುಭವಗಳು ಹೇಳತೀರದ ಅನುಭವ. ಒಳ್ಳೆಯವನು ಮಾತ್ರ, ಸಜ್ಜನನು ಮಾತ್ರ ಆ ಪ್ರಭುವಿನಲ್ಲಿ ಹರ್ಷಿಸಲು ಸಾಧ್ಯ. ಹೌದು ಪ್ರಿಯರೇ, ಒಳ್ಳೆಯವನು ಮಾತ್ರ, ದೇವರಲ್ಲಿ ಭಯಭಕ್ತಿಯುಳ್ಳವನು ಮಾತ್ರ, ದೇವರನ್ನು ಪ್ರೀತಿಸುವವನು ಮಾತ್ರವೇ ಈ ಬೆಳಗಿನ ಸುಪ್ರಭಾತದಲ್ಲಿ ಎದ್ದು ದೇವರಲ್ಲಿ ಹರ್ಷಿತನಾಗಲು ಸಾಧ್ಯ, ಆತನಲ್ಲಿ ಆಶ್ರಯ ಪಡಲು ಸಾಧ್ಯ. ಹೌದು, ಏಕೆಂದರೆ ಯಾರು ದೇವರನ್ನು ಆಶ್ರಯಿಸಿಕೊಳ್ಳುತ್ತಾನೋ ಅವನು ಆ ದೇವರಲ್ಲಿ ಆಶ್ರಯವನ್ನು ಪಡುತ್ತಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು. ಈ ಬೆಳಗಿನ ಜಾವದಲ್ಲಿ ನೀನು ಚಿಂತಿಸು, ನಿನ್ನ ಅಂತರಾಳವು ಎಷ್ಟು ಶ್ರೇಷ್ಠಕರವಾಗಿದೆ ಎಂಬುದನ್ನು. ನಿನ್ನ ದೇವರಿಗಾಗಿ ನೀನು ಮುಂಜಾನೆಯಲ್ಲಿಯೇ ಎದ್ದು ನಿನ್ನ ದೇವರನ್ನು ಆರಾಧಿಸುತ್ತೀಯ ಎಂಬುದಾದರೆ ನಿನ್ನ ಜೀವನ ಎಷ್ಟು ಶ್ರೇಷ್ಠ. ರಕ್ಷಕರಾದ ಪ್ರಭು ಯೇಸು ಸಹ ಬೆಳಕರಿಯುವಾಗಲೇ ಎದ್ದು ದೇವರನ್ನ ಸ್ತುತಿಸಿ ಆರಾಧಿಸುತ್ತಾ ಇದ್ದರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಬೆಳಗಿನ ಜಾವದಲ್ಲಿ ಪ್ರಭು ಯೇಸು ದೇವರನ್ನ ಸ್ತುತಿಸುತ್ತಾ ಇದ್ದರು. ಪ್ರಭು ಯೇಸು ದೇವರನ್ನು ಆರಾಧಿಸುತ್ತಾ ಇದ್ದರು. ಅವರ ಮಕ್ಕಳಾಗಿರುವ ನಾವು ಅವರನ್ನು ಹಿಂಬಾಲಿಸುತ್ತಾ ಇದ್ದೇವೆ. ಹೌದು ಪ್ರಿಯರೇ, ನಮ್ಮ ಜೀವನವನ್ನು ನಾವು ಪರಿಗಣಿಸಿ ನೋಡುವಾಗ ಯಾರಲ್ಲಿ ಹರ್ಷಾನಂದ, ಯಾರಲ್ಲಿ ಸಂತೋಷ? ನಿನ್ನ ಜೀವಿತದಲ್ಲಿ ನೋವಿರಬಹುದು, ಸಮಸ್ಯೆ ಇರಬಹುದು, ದುಃಖವಿರಬಹುದು, ಏನೇ ಹೋರಾಟ ಇರಬಹುದು, ಏಕಾಂಗಿತನ ಇರಬಹುದು, ಆದರೆ ನೀನು ಪ್ರಭುವಿನಲ್ಲಿ ಹರ್ಷಿಸುವಾಗ, ಪ್ರಭುವಿನಲ್ಲಿ ಸಂತೋಷಿಸುವಾಗ ನೀನು ಎಷ್ಟು ಒಳ್ಳೆಯವನು, ಒಳ್ಳೆಯವಳು ಎಂಬುದನ್ನು ಯೋಚಿಸು. ನೀನು ಆ ಪ್ರಭುವಿನಲ್ಲೇ ಆಶ್ರಯ ಪಡೆಯುವೆ. ಹೌದು ಪ್ರಿಯರೇ, ನಾವು ದೇವರಲ್ಲಿ ಹರ್ಷಿಸುವಂತಹ ಮಕ್ಕಳು ನಾವಾಗುವಾಗ ನಾವು ನಿಜವಾಗಿಯೂ ಆ ದೇವರಲ್ಲೇ ಆಶ್ರಯ ಪಡೆಯುತ್ತೇವೆ. ಏಕೆಂದರೆ ಅವರೇ ನಮಗೆ ಆಶ್ರಯ. ಕೀರ್ತನೆಗಾರ ಹೇಳುತ್ತಾನೆ, ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ಆತನೇ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು ಎಂಬುದಾಗಿ. ಹೌದು, ನೇರ ಹೃದಯವಾಗಿ ಜೀವಿಸುವವರು, ಸನ್ಮನಸ್ಸುಳ್ಳವರಾಗಿ ಜೀವಿಸುವವರು ಸಂತೋಷಿಸಲಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ನಾವು ಸಂತೋಷಿಸೋಣ. ಸಂತೋಷಿಸಲು ಕರೆ ಹೊಂದಿರುವವರು. ನೀನು ಎಷ್ಟು ಭಾಗ್ಯವಂತಳು, ಭಾಗ್ಯವಂತನು. ಇಂದು ಪ್ರಭು ಯೇಸುವಿನ ಹೃದಯವನ್ನು ನೋಡುತ್ತಾ, ಶಾಂತ ಹೃದಯರು, ದೀನ ಹೃದಯರು ಆದ ಯೇಸುವೆ, ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡ ಕರುಣಿಸಿರಿ ಎಂದು ನೀ ಪ್ರಾರ್ಥಿಸುವಾಗ, ಈ ಪವಿತ್ರ ದಿನದಂದು, ಯೇಸುವಿನ ಪವಿತ್ರ ಹೃದಯದ ದಿನದಂದು ನಿನ್ನ ಹೃದಯವು ಪವಿತ್ರವಾಗುತ್ತದೆ. ಕಲ್ಲಾದ ಹೃದಯವನ್ನು ತೆಗೆದು ಮಾಂಸದ ಹೃದಯವನ್ನಾಗಿ ಮಾರ್ಪಡಿಸುವ ದೇವರ ಸಾನ್ನಿಧ್ಯದಲ್ಲಿ ಬೆಳಗಿನ ಜಾವದಲ್ಲಿ ಚಿಂತಿಸುತ್ತಿರುವ ನನ್ನ ಸಹೋದರ ಸಹೋದರಿಯೇ, ನಿನ್ನ ಕಲ್ಲಾದ ಹೃದಯಗಳು ಮಾಂಸದ ಹೃದಯವಾಗುವಂತಹ ದಿನಗಳು, ಸಮಯಗಳಾಗಿದೆ. ಹರ್ಷಿಸು. ಕೀರ್ತನೆಗಾರ ಹೇಳುತ್ತಾನೆ, 64ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ ಹೇಳುತ್ತಾನೆ, ಹರ್ಷಿಸಲಿ ಸಜ್ಜನರು ಪ್ರಭುವಿನಲ್ಲಿ, ಆಶ್ರಯ ಪಡೆಯಲೀಗಲೇ ಆತನಲ್ಲಿ, ನೇರ ಹೃದಯಗಳೆಲ್ಲರೂ ಹಿಗ್ಗಲಿ. ಹೌದು ಪ್ರಿಯರೇ, ಹರ್ಷಿಸಲಿ ಸಜ್ಜನರು ಪ್ರಭುವಿನಲ್ಲಿ, ಆಶ್ರಯ ಪಡೆಯಲೀಗಲೇ ಆತನಲ್ಲಿ, ನೇರ ಹೃದಯಗಳೆಲ್ಲರೂ ಹಿಗ್ಗಲಿ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 64ನೇ ಅಧ್ಯಾಯ ವಾಕ್ಯ 10. ಹರ್ಷಿಸಲಿ ಸಜ್ಜನರು ಪ್ರಭುವಿನಲ್ಲಿ, ಆಶ್ರಯ ಪಡೆಯಲೀಗಲೇ ಆತನಲ್ಲಿ, ನೇರ ಹೃದಯಗಳೆಲ್ಲರೂ ಹಿಗ್ಗಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 64ನೇ ಅಧ್ಯಾಯ ವಾಕ್ಯ 10. ಹರ್ಷಿಸಲಿ ಸಜ್ಜನರು ಪ್ರಭುವಿನಲ್ಲಿ, ಆಶ್ರಯ ಪಡೆಯಲಿಗಲೇ ಆತನಲ್ಲಿ, ನೇರ ಹೃದಯಗಳೆಲ್ಲರೂ ಹಿಗ್ಗಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಎದ್ದು ಕುಳಿತು ಪ್ರಾರ್ಥಿಸುತ್ತಿರುವ ಈ ಲೋಕದ ಮಿಲಿಯಾಂತರ ಮಕ್ಕಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಳ್ಳುತ್ತೇನೆ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಜೀವದಾಯಕರಾಗಿರುವ ಪ್ರಭುವೆ, ನಮ್ಮೆಲ್ಲರ ಹೃದಯಗಳನ್ನು ನಿಮ್ಮ ಹೃದಯವನ್ನಾಗಿ ಮಾರ್ಪಡಿಸಿರಿ.
ನಮ್ಮೆಲ್ಲರ ಕಲ್ಲಾದ ಹೃದಯಗಳು ಮಾಂಸದ ಹೃದಯವನ್ನಾಗಿ ಮಾರ್ಪಡಿಸಿರಿ. ನಮ್ಮೆಲ್ಲರ ಹೃದಯಗಳು ಪ್ರೀತಿಯಲ್ಲಿ ತುಂಬಲಿ, ಕರುಣೆಯಲ್ಲಿ ತುಂಬಲಿ, ಶಾಂತಿಯಲ್ಲಿ ತುಂಬಲಿ, ಸಹನೆಯಲ್ಲಿ ತುಂಬಲಿ, ದೀನ ದಯಾಳುತ್ವದಲ್ಲಿ ತುಂಬಲಿ. ನಮ್ಮ ಹೃದಯಗಳಿರುವಂತಹ ಕಲ್ಮಶಗಳು ನಮ್ಮಿಂದ ದೂರವಾಗಲಿ. ನಮ್ಮ ಯೋಚನೆಗಳು ಶುದ್ಧವಾಗಲಿ. ಹೌದು ನನ್ನ ಪ್ರಭುವೇ, ನನ್ನ ಗುರುವೇ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ನಿನ್ನ ಮಕ್ಕಳಾಗಿರೋ ನಾವೆಲ್ಲರೂ ಸಜ್ಜನರಾಗಿ ಬಾಳುವಂತೆ, ಬೆಳಗಿನ ಜಾವದಲ್ಲಿ ನಿನ್ನ ಸಾನ್ನಿಧ್ಯವನ್ನು ಕುಳಿತು ಹರ್ಷಿಸುವಂತೆ ಮಾಡಿರಿ. ಓ ನನ್ನ ಪ್ರಭುವೇ, ನಿನ್ನಲ್ಲಿ ಆಶ್ರಯ ಪಡೆಯುವ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಪ್ರಾರ್ಥನೆಗಳನ್ನು ಆಲಿಸಿ, ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗುವಂತೆ, ಪ್ರಯಾಣಗಳು ಸುಖಕರವಾಗುವಂತೆ, ನಮ್ಮ ಕುಟುಂಬವು ಆಶೀರ್ವಾದ ಹೊಂದುವಂತೆ, ನಾವು ನೋಡುವ ಪ್ರತಿಯೊಂದು ವ್ಯಕ್ತಿಗಳು, ನಮ್ಮನ್ನು ನೋಡುವ ಪ್ರತಿಯೊಂದು ವ್ಯಕ್ತಿಗಳು ಆಶೀರ್ವಾದವನ್ನು ಹೊಂದುವಂತೆ ಸ್ವಾಮಿ, ನಿಮ್ಮ ಕೃಪೆಯನ್ನು ನಮ್ಮೆಲ್ಲರ ಮೇಲೆ ಸುರಿಸಿರಿ ಎಂದು, ವಿಶೇಷವಾಗಿ ಸ್ವರ್ಗೀಯ ಯಾತ್ರೆಯ ಎಲ್ಲ ಅಂಗಾಂಗಗಳ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸಿ, ಪ್ರಾರ್ಥನೆಯಲ್ಲಿ ಪ್ರಬಲವಾಗಿ ಲೋಕಕ್ಕಾಗಿ, ಲೋಕದ ಜನತೆಗಾಗಿ ಭಾರವಹಿಸಿ ಪ್ರಾರ್ಥಿಸುವ ಮಹಾಕೃಪೆಯನ್ನ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಅಮೇನ್. ಅಮೇನ್.